ದೇವ್ರುಗಳೇ ಹೊಡಿತಾವನೆ, ಗರಿ ಪರಿ ಎತ್ತಾಕದು ಏನೂ ಸೀನಿಲ್ಲ. ಅವ್ನು ಹೊಡೆದಾಗ ಇಲ್ಲೇದ್ ಮುಗಿಸಿ ಅದೊಂದು ಕುಳ ಸರಿ ಮಾಡ್ಸಕ್ ಹೋಗಿ ಬರ್ಬೇಕು ದೇವ್ರುಗಳೇ. ನೋಡೋ ಇದೇ ಬೋರ್ದು ನಾನು ಹೇಳಿತ್ತು. ಇವಾಗ ಇದು ಮೈನ್ಸ್ ವೈರು ಕೆಳಗೆ ಬಂದೈತೆ ಲೈಟ್ ಗಮ್ದಿಂದ. ಈ ಮೈನ್ಸ್ ವೈರನ್ನು ಬಿಚ್ಚಬೇಕು. ಇಲ್ಲ ಆ ಊರಲ್ಲೂ ಇನ್ನೊಂದು ಇನ್ನೊಂದ್ಸತಿ ಬರಬೇಕು ಗೈಸ್. ಹಾಂ, ಎಷ್ಟು ಒಂದು ಇದೊಂದು ಎರಡು ಮೂರು ನಾಲ್ಕು ಐದು ಆರು ಸಾಲವೇ ಗೈಸ್ ನೆಟ್ಟಿಗೆ. ಬರ್ರಿ, ಇದು ನೋಡಿದ್ಮೇಲೆ ನಿಮಗೆ ಸಿಗ್ತೀನಿ. ಫೈನಲಿ ಮುಗೀತು. ಇದು ಲಾಸ್ಟ್ ಸಾಲಲ್ಲಿ ಹೋಗಿ ಗಾಡಿ ಮಾತಾಡ್ತೀನಿ.
The next day.
ನಾನು ಹೊಡೆದೆ. ಹ್ಞೂ, ಇದರಲ್ಲಿ ಹೊಡೆದಿದ್ದೀನಿ, ಇದರಲ್ಲೂ ಹೊಡೆದಿದ್ದೀನಿ ನಾನೇ. ಅವನು ಹೊಡೆಯೋಕಾಗಲ್ಲ ಹೊಡೆಯೋಕಾಗಲ್ಲ ಅಂತಿದ್ದ. ನಾನು ಹಿಂಗೊಂದ್ಸತಿ ಹೋಗಿ ಬಂದು ಫೈನಲಿ ಇದು ಅಡಿಕೆ ಗಿಡದ ಮುಗೀತು. ಇವಾಗ ಹೊರಟಿದ್ದೀವಿ ಟ್ಯಾಕ್ಟ್ರಿ ತಗೊಂಡು. ಬರ್ರಿ ಇವಾಗ ಸೀದಾ ಹೋಗೋಣ. ಒಂದೂವರೆ ಅಷ್ಟೊತ್ತಿಗೆ ಮುಗೀತು. ಇದು ಮುಗ್ದು ಅದು ಮುಗ್ದೈತೆ. ಇವಾಗ ಇದೊಂದು ಚೂರು ತ್ಯಾವ ಐತೆ, ಹೊಡೆದ್ಬಿಟ್ಟು ಬಿಡಪ್ಪ, ಆಮೇಲೆ ಇನ್ನೊಂದ್ಸತಿ ಹೊಡ್ಕೊಳಣ ಅಂತ ಹೇಳಿದ್ವಿ. ಹೊಡಿತೈತೆ. ನೆನ್ನೆ ಮಳೆ ಇತ್ತು, ಹಂಗಾಗಿ ಹರಿಯುತ್ತೆ ಅಂತ ನೀಟಾಗಿ ಒಂದು ಸಾಲು ಹೊಡೆಸ್ತಾ ಇದ್ದೀನಿ. ಅಡ್ಡಾಡ ಟ್ಯಾಕ್ಟ್ರಿ ಹೊಡ್ಸಿದ್ದು ನೋಡಿದ್ದೀರಾ ವೀಡಿಯೋನ. ಈಗ ಉದ್ದುದ ಹೊಡಿತಾವ ನಮ್ಮ ಹುಡುಗ. ಬೆಳಿಗ್ಗೆ ಸುಮ್ಮನೆ ಒಂದು ಸಾಲು ಬಿಟ್ಟು ನೋಡಿದೆ ದೇವ್ರುಗಳೇ, ಒಂದು ಸಾಲಿಗೆ ನೋಡ್ರಿ ಹಿಂಗೆ ಹೊಡೆದೈತೆ. ಈಗ ಈ ಸಾಲಲ್ಲಿ ನಮ್ಮ ಹುಡುಗ ಹೊಡಿತಾವನೆ. ಮಳೆ ಇರೋದಕ್ಕೊತ್ಕು ಫೈನ್ ಉಕ್ಕೆ ಆಗ್ತೈತೆ ದೇವ್ರುಗಳೇ, ನೋಡಿ ಬೇಕಾರೆ. ಬನ್ರಿ ಇವಾಗ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ನಿಮಗೆ. ಟೈಲರ್ ಇಲ್ಲಿ ಬಿಟ್ಟಿರೋದು ಇಲ್ಲೇ ಐತೆ. ಅವ್ರದ್ದು ಐದಲ್ಲಿ ನೇಗ್ಲು ಹೋಗಿ ಕೊಟ್ಬಿಟ್ಟು ಬಂದು ಹೋದ್ಲಾಗಲ್ಲಿ ನೋಡಿರ್ತೀರ. ಗೊಬ್ಬರ ಹಾಕಲ್ಲ ಹಾಕಲ್ಲ ಸುಮ್ಮನೆ ಒಂದು ಸಾಲು ಹೊಡೆದ್ವಲ್ಲ ಐದಲ್ಲಲ್ಲಿ, ಐದಲ್ಲಿ ಬೇಡ ಅಂತ ಬಿಟ್ಟು ಇವಾಗ ಇದ್ರಲ್ಲಿ ಹೊಡಿತಿರೋದು ದೇವ್ರುಗಳೇ. ಬನ್ನಿ ಇವಾಗ ಅವ್ನು ಹೊಡಿಬೇಕಾದ್ರೆ ತೋರಿಸ್ತೀನಿ ಅಲ್ಲಿ ಹೋಗಿ. ನಮ್ಮ ಹುಡುಗ ಅಲ್ಲರೆ ಹೊಡಿ ಹೊಡಿತಾವನೆ ನೋಡ್ರಿ. ಎಷ್ಟು ಇದ್ರಲ್ಲಿ ಹೊಡಿಬೇಕು ಅಂದ್ರೆ ಇದ್ರಲ್ಲಿ ಹಂಗೆ ಹೊಡಿಬೇಕು. ಬಾ ಹಿಂದಕ್ಕೆ. ಹೆಂಗ ಹರಿತೈತೆ? ಹರಿತಾ ಇಲ್ವ ನೀಟಾಗಿ? ಸೊಸಿ ಕಣೋ, ಸೊಸಿ ಐತಲ್ಲ ಒಂದು, ಕಿತ್ತ ಕಿತ್ತ ಅದ್ನುವ. ನೋಡಿ ದೇವ್ರುಗಳೇ ಹೆಂಗ್ ಹರಿತೈತೆ ಎಷ್ಟು ನೀಟಾಗಿ. ಬರ್ರಿ ತೋರಿಸ್ತೀನಿ ನಿಮಗೆ. ದೇವ್ರುಗಳೇ ಹೊಡಿತಾವನೆ, ಗರಿ ಪರಿ ಎತ್ತಾಕದು ಏನೂ ಸೀನಿಲ್ಲ. ಅವ್ನು ಹೊಡೆದಾಗ ಇಲ್ಲೇದ್ ಮುಗಿಸಿ ಅದೊಂದು ಕುಳ ಸರಿ ಮಾಡ್ಸಕ್ ಹೋಗಿ ಬರ್ಬೇಕು ದೇವ್ರುಗಳೇ. ನೋಡೋ ಆ ತುಳ್ದೆ ಗೈಸ್, ಇದು ಪೈಪಾ ಕಾಲು ಏಟಾಗ್ಬಿಡ್ತು. ಹೊಡಿತಾವನೆ ನಮ್ಮ ಹುಡುಗ. ಬರ್ರಿ ಹೊಡೆಯೋದೇ ಇನ್ನೇನು ತೋರ್ಸೋದು, ಗರಿಗುಳವೆ ಎತ್ತಾಗಕ್ಕೆ ಯಾರೂ ಇಲ್ಲ ಇವಾಗ ಆಳುಗಳು. ನೆನ್ನೆನೇ ಗೊಬ್ಬರ ಬರ್ಬೇಕಾಗಿತ್ತು ಗೈಸ್, ನೆನ್ನೆ ಗೊಬ್ಬರ ಬಂದಿಲ್ಲ ನೋಡ್ರಿ. ಸಾಂಗ್ ಹಾಕೊಂಡು ಅವ್ನ ಪಾಡಿಗೆ ಅವ್ನು ಹೊಡಿತಾವನೆ, ಹೊಡಿಲಿ ಅವ್ನ ಪಾಡಿಗೆ ಅವನು, ಏನು ಸಮಸ್ಯೆ ಇಲ್ಲ, ಹೊಡಿತಾ ಇರಲಿ ಅವನು. ಅವ್ನು ಕುತ್ಕೊಳಕ್ ಆಗ್ತಿಲ್ಲ ನೋಡಿ ಗೈಸ್, ಟ್ಯಾಕ್ಟ್ರಿ ಮೇಲೆ ಇರೋದು ನೋಡ್ರಿ ಎಷ್ಟು ನೀಟಾಗಿ ಹರಿತೈತೆ ಅಂತ.
ಏಯ್
A few inches later.
ಹುಳ ಸರಿ ಇರಲಿಲ್ಲ, ಇವಾಗ ಹಾಕ್ಸ್ಕೊಂಡು ನಮ್ಮೂರಲ್ಲೇ ಅವಣ್ಣ ಹಾಕ್ಸ್ಕೊಡ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ಬರ್ರಿ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಅದು ಅವತ್ತಾಗ್ಲಿಲ್ಲ ನೈಟು ಗೊಬ್ಬರ ಹಾಕೊಂಬಂದಿದ್ದು ನೈಟ್ ಮಾಡಿ ಕೆಲಸ ನಾವು ಅವತ್ತಾಗಲಿಲ್ಲ. ಹಂಗಾಗಿ ಆ ಕುಳ ಹಾಕ್ಸ್ಕೊಂಬಂದು ಇವಾಗ ಹೊಡೆಯಕ್ಕೆ ಸ್ಟಾರ್ಟ್ ಮಾಡೋನೆ. ಒಂದು ಅರ್ಧ ಗಂಟೆ ಒಳಗೆ ಮುಗಿಸ್ಬೇಕು ಒಂದು ಸಾಲು. ಇವಾಗ ಅಲ್ಲಿ ಗರಿ ಐತೆ, ಅದನ್ನ ಸೀದಾ ಒಂದೇ ಸತಿ ಹಿಂದಕ್ಕೆ ತೇಳ್ತಾನೆ. ಇವಾಗ ನೋಡಿ, ಆಳ್ಗಳ್ಗೆ ಯಾರಿಗೂ ಹೇಳಿಲ್ಲ, ಹಂಗಾಗಿ ನೋಡ್ರಿ ಹೆಂಗೆ ಹಿಂದಕ್ಕೆ ತೇಳ್ತಾವನೆ ಅಂತ. ತೇಳಮ್ಮ ತೇಳಮ್ಮ, ಹೋಗ್ಬಿಡು ಹಿಂದಕ್ಕೆ ಹೋಗ್ಬಿಡು ಹೋಗ್ಬಿಡು ಸೀದಾ ಹೋಗ್ಬಿಡು. ನೋಡ್ರಿ ಇವಾಗ ಹೊಡಿತಾನೆ ನೋಡ್ರಿ, ಇಷ್ಟು ನೀಟಾಗಿ ಗರಿತಾ ಐತೆ ಸಾಲು. ನೇಗ್ಲು ತೀರಾ ಜಾಸ್ತಿ ಮುಂದಕ್ಕೆ ಇದಾತ ಅನ್ಸುತ್ತೆ. ಅವ್ರುಗಳೇ ಮಳೆ ಬಂದಿದ್ರಿಂದ ನಮ್ಗೆ ಎಷ್ಟು ಅನುಕೂಲ ಆಯಿತು ಅಂದರೆ, ಒಂದು ಸಾಲು ಹೊಡೆದಂಗೆ ಆಯ್ತು. ಇಲ್ಲಿಗೇನೋ ನೀರು ಬಿಟ್ಟಿದೆ ಬಿಡಿ, ಅದು ನಿಮಗೂ ತೋರಿಸಿದ್ದೆ ಓದ್ಲಾಗಲ್ಲಿ ಪೂಜೆಲಾಗಲ್ಲಿ. ಮತ್ತು ಅದು ಇದು ಏನಾಗಿತ್ತು ಅಂದರೆ ಅಲ್ಲೇ ಅದಕ್ಕೆ ನೀರು ಬಿಟ್ಟಿರಲಿಲ್ಲ. ಅದು ಮೊನ್ನೆ ಇದಲ್ಲಿ ತಗೊಂಡೋಗಿ ನೈಟು ಹೊಡಿಲಿಲ್ಲ ಅಂತ ವಾಪಸ್ ಬಂದ್ವಲ್ಲ, ಅವತ್ತು ಹೊಡೆದಿರ್ಲಿಲ್ಲ, ಹಂಗಾಗಿ ಇದಾಯ್ತು ದೇವ್ರುಗಳೇ. ಇವಾಗ ಈ ಕಡೆದು ಮಡಿದು ಇನ್ನೇನು ಇನ್ನೊಂದು ಮೂರು ಸತಿ ಬಂದರೆ ಈ ಕಡೆ ಮಡಿದು ಮುಗೀತು ದೇವ್ರುಗಳೇ. ಇವಾಗ ಆ ಕಡೆ ಮಡಿಲಿ ಅಲ್ಲೊಂದು ಬೋರ್ ಐತಲ್ಲ, ಮೇನ್ಸ್ ವೈರು ಕೆಳಗೆ ಬಿದ್ದುಬಿಟ್ಟೈತೆ. ಇವಾಗ ಬರ್ರಿ ಆ ಮೇನ್ಸ್ ವೈರ್ ತೆಗೆದು ಟ್ಯಾಕ್ಟ್ರಿ ಓಡಾಡಂಗೆ ನೀಟಾಗಿ ಜಾಗ ಮಾಡೋಣ. ಈಗ ಹೋಗಿ ಅಲ್ಲದೊಂದು ಮೇನ್ಸ್ ವೈರ್ ಸರಿ ಮಾಡಬೇಕು ದೇವ್ರುಗಳೇ. ಬನ್ನಿ ಅಲ್ಲಿ ಸರಿ ಮಾಡಿದ್ದಾದ್ಮೇಲೆ ತೋರಿಸ್ತೀನಿ. ಫಸ್ಟ್ ಹೆಂಗೈತೆ ಏನಾದರೂ ತೋರಿಸ್ತೀನಿ, ಆಫ್ಟರು ಬಿಫೋರನ್ನು ತೋರಿಸ್ತೀನಿ ನೋಡಿರಿ. ಆಮೇಲೆ ಹೆಂಗಾಯ್ತು ಅನ್ನೋದು ತೋರಿಸ್ತೀನಿ ಅಂತ. ಇದೇ ಬೋರ್ದು ನಾನು ಹೇಳಿತ್ತು. ಇವಾಗ ಇದು ಮೈನ್ಸ್ ವೈರು ಕೆಳಗೆ ಬಂದೈತೆ ಲೈಟ್ ಗಮ್ದಿಂದ. ಈ ಮೈನ್ಸ್ ವೈರನ್ನು ಬಿಚ್ಚಬೇಕು, ಇಲ್ಲಾಂದರೆ ಮ್ಯಾಕ್ ಕಟ್ಟಬೇಕು ಇದನ್ನ. ಟ್ಯಾಕ್ಟ್ರಿ ಓಡಾಡೋಕ್ಕಾಗಲ್ಲ ಕಟ್ಟಲಿಲ್ಲ ಅಂದರೆ. ಹಾಗಾಗಿ ಇದನ್ನು ಬಿಚ್ಚಿ ಈ ಕಡೆ ಮಾಡಿಗೆ ಬಂದಾಗ ಅವ್ನು ಹೊಡೆಯೋಕೆ ಸರಿ ಮಾಡ್ಬೇಕು ದೇವ್ರುಗಳೇ. ಬರ್ರಿ ಇದನ್ನು ಬಿಚ್ಚಬೇಕಾದ್ರೆ ನಿಮಗೆ ಸಿಗುವ. ಈಗ ಹಾಕಿ ಇದ್ರದ್ದು ಬೀಗ ತೆಗೆದು ತಂದು ನೋಡಿ ಅಲ್ಲಿ ಒಳಗಾಸೆ ಬಿಚ್ಚೋಣ ನೋಡೋಣ. ಎಲ್ಲ ಸಾಲು ಆಗೈತೆ. ಇದೊಂದು ಸಾಲು, ಇನ್ನು ಇದೊಂದು ಸಾಲಲ್ಲಿ ಇದೊಂದು ಸಾಲಲ್ಲಿ ಮೂರು ಸಾಲವೆ. ಮೂರು ಸಾಲಲ್ಲಿ ಒಂದೊಂದು ಸತಿ ಹೋಗ್ಬಿಟ್ರೆ ಅಲ್ಲೇ ಆ ಸಾಲಲ್ಲಿ ಬತ್ತೈತೆ ಗಾಡಿ. ಈ ಸಾಲಲ್ಲಿ ಒಂದು ಸತಿ ಈ ಸಾಲಲ್ಲಿ ಒಂದು ಸತಿ ಹೋದರೆ ಕೆಲಸ ಮುಗೀತು ಗೈಸ್. ಈಗ ಅದು ಮುಗಿಸ್ಕೊಂಡು ನನಗೊಂಚೂರು ಕೆಲಸ ಐತೆ, ಇದು ಒಂದೇ ಮಡಿ ಆಗೋದು, ಅದನ್ನು ಬಂದಮೇಲೆ ಹೊಡೆಯೋದು ಗೈಸ್ ಆ ಕಡೆ ಮಡಿನ. ಇದೊಂದು ಇದು ಮೂರು ಸಾಲು ಮುಗಿಸ್ಬಿಟ್ಟು ಅದನ್ನ ಬಂದಾಗ ಹೊಡೆಯೋದು ಅಂತ ಪ್ಲ್ಯಾನ್ ಆಗೈತೆ. ಯಾಕೆಂದರೆ ಟ್ಯಾಕ್ಟ್ರಿ ನಂದೇ, ಬೇರೆಯವ್ರಿಗೇನು ಲೆಕ್ಕ ಕೊಡೋಂಗಿಲ್ಲ. ನಂದೇ ಟ್ಯಾಕ್ಟ್ರಿ ನಾನು ಯಾವಾಗ ಬೇಕಾದ್ರೂ ಹೊಡ್ಕೋಬೋದು. ಹಾಂ, ತಲೆ ಏನು ಕೆಡ್ಸ್ಕೊಳಂಗಿಲ್ಲ. ಬಂದಾಗ ಈ ಕಡೆದು ಹೊಡಿತೀವಿ, ಈ ಕಡೆ ಹೊಡೆದು ಟೈಮ್ ಇದ್ದರೆ ಹೋಗಿ ಅಲ್ಲೇದು ಒಂದು ಸಲ ತೀಡಾಡ್ಕೊಂಬರ್ತೀವಿ. ಯಾಕೆಂದ್ರೆ ಒಳ್ಳೆ ಅದೈತೆ, ಒಳ್ಳೆ ಮಳೆ ಬಂತಿತ್ತು. ಹಂಗಾಗಿ ನೋಡೋಣ ಗೈಸ್, ಇವಾಗ ಒಂಚೂರು ಹೋಗ್ಬಿಟ್ಟು ಬರಬೇಕು. ಹೋಗ್ಬಿಟ್ಟು ಬಂದಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡೋಣ. ಸರಿನಾ ಗೈಸ್? ಇದು ಮಡಿ ಮುಗೀತು. ಎಲ್ಲ ಟಾಪ್ ಲಿಂಕ್ ತಿನ್ನುದ್ರಿಸ್ಬಿಟ್ಟವನೆ ಗೈಸ್. ಅದನ್ನ ಹುಡುಕ್ತಾ ಇದ್ದೀನಿ, ಸ್ಪ್ಯಾನರ್ ಇಕ್ಕಿರೋದು ಅದಕ್ಕೆ ಗಾಡಿಗೆ. ಎಲ್ಲುದ್ರಿಸವನೆ ಅಂತ ಏಕ ಈ ಸಾಲಲ್ಲಿ ಏಕ ಬರ್ತಾ ಇದ್ದೀವಿ. ಅವಣ್ಣ ಹುಡುಕ್ತಾ ಇದ್ದು ನಾನು ಹುಡುಕ್ತಾ ಇದ್ದೀವಿ, ಸಿಗ್ತಿಲ್ಲ. ಅದು ಎಲ್ಲುದ್ರಿಸೋನು ಅವನಿಗೆ ಗೊತ್ತು ದೇವ್ರುಗಳೇ. ಬನ್ನಿ ಇವಾಗ ತುರುವೇಕೆರೆಗೆ ಹೋಗಿ ಬಂದು ಆ ಕಡೆ ಮಡಿ ಹೊಡಿಬೇಕಾದ್ರೆ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರ್ರಿ.
Three thousand years later.
ಮಧ್ಯಾಹ್ನ ತೋರಿಸ್ದಂಗೆ ಮೈಸೂರ ನಾನೇ ಏಣಿ ಹಾಕಿ ಕಟ್ಟಿದ್ದೀನಿ, ಯಾರೂ ಬಂದಿಲ್ಲ. ಇವಾಗ ಇದೊಂದು ಕಟ್ಬಿಟ್ಟು ನಾನೇ ಟ್ಯಾಕ್ಟ್ರ್ ತಗೊಂಡು ಇಷ್ಟು ಹೊಡಿತೀನಿ.
ನೋಡುವ, ಅಲ್ಲಿ ಹೊಡಿಬೇಕಾದ್ರೆ ಸಿಗ್ತೀನಿ. ಅಲ್ಲೇ ಟೈಮ್ ಬಂದು ದೇವ್ರುಗಳೇ ಆಗಿದೆ ಐದು ಇಪ್ಪತ್ತು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೇಳ್ತೀನಿ. ಮೈನ್ಸ್ ವೈರ್ ಕಟ್ಟಿದೆ, ಇವಾಗ ಟ್ಯಾಕ್ಟರ್ ಬಂದಿದ್ದೀನಿ. ಹೊಡಿಬೇಕಾದ್ರೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಹಂಗಾಗಿ ಬರ್ರಿ ಹೊಡಿಬೇಕಾದ್ರೆ ತೋರಿಸ್ತೀನಿ. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಸಾಲವೇ, ನೋಡೋಣ ಎಷ್ಟೊತ್ತಾಗುತ್ತೆ. ಲಾಸ್ಟಿಗೆ ಹೊಡೆದ್ಮೇಲೆ ತೋರಿಸ್ತೀನಿ ಗೈಸ್. ವಿಡಿಯೋ ವಾಯ್ಸ್ ಸಾಂಗ್ ಬರ್ತಾ ಇರೋದ್ರಿಂದ ಏನೂ ಕೇಳಿಸಲ್ಲ ನಿಮಗೆ. ಬರ್ರಿ ನೋಡೋಣ, ಹೊಡೆಯೋಣ. ಈ ಸಾಲಲ್ಲಿ ಹೋಗಿ ಬರೋಣ. ವೇಳೆ ಒಂದು ಎರಡು ಮೂ ಒಂದು ಎರಡು ಮೂರು ನಾಲ್ಕು ಸಾಲ ಹೊಡೆದಿದ್ದೀನಿ, ಇನ್ನು ಎರಡು ಸಾಲ ಹೊಡಿಬೇಕು. ಆ ಮೂರಲ್ಲೂ ಇನ್ನೊಂದು ಇನ್ನೊಂದ್ಸತಿ ಬರಬೇಕು ಗೈಸ್. ಹಾಂ, ಎಷ್ಟು ಒಂದು ಇದೊಂದು ಎರಡು ಮೂರು ನಾಲ್ಕು ಐದು ಆರು ಸಾಲವೇ ಗೈಸ್ ನೆಟ್ಟಗೆ. ಬರ್ರಿ, ಇದನ್ನ ಹೊಡೆದ್ಮೇಲೆ ನಿಮಗೆ ಸಿಗ್ತೀನಿ. ಫೋನ್ ಮಾಡೋರೆ ಎಷ್ಟೋ ಜನ ನನ್ನ ಫ್ರೆಂಡ್ಸು ಫೋನ್ ಎತ್ತಕ್ಕಾಗಿಲ್ಲ ಗೈಸ್. ಟ್ಯಾಕ್ಟ್ರಿ ಸೌಂಡಲ್ಲಿ ಕೇಳಿಲ್ಲ, ಸಾಂಗ್ ಬೇರೆ ಹಾಕೊಂಡಿದ್ನಲ್ಲ ಇನ್ನೊಂದು ಫೋನಲ್ಲಿ. ಹಂಗಾಗಿ ಸ್ಟಾರ್ಟ್ ಮಾಡಿದಾಗ ಗೈಸ್ ಐದು ಇಪ್ಪತ್ತು ಮೂವತ್ತು ಆಗಿದೆ, ಈಗಲೇ ಐದು ಐವತ್ತಾಗೈತೆ. ಬರ್ರಿ ಇದನ್ನ ಮುಗಿಸ್ಬಿಟ್ಟು ಸಿಗ್ತೀನಿ ನಿಮಗೆ. ಇನ್ನೊಂದು ಫೋನಲ್ಲಿ ಸ್ಪೀಕರಲ್ಲಿ ಸಾಂಗ್ ಹಾಕಿದ್ದೀನಿ. ಇಲ್ಲೈತೆ ಡಕ್ಕು. ಕೊಕ್ರೆಗಳು ನೋಡಿ ಎಷ್ಟು ಬಂದವೆ ಅಂತ ಹೊಡಿತಾ ಇದ್ರೆ ನೋಡ್ರಿ, ಎಷ್ಟು ನೀಟಾಗಿ ಆಗ್ತೈತೆ ಮಳೆ ಬಂದಿರೋದು ಉಕ್ಕೆ. ಬರ್ರಿ ಉಕ್ಕೆ ಹೊಡೆದ್ಬಿಟ್ಟು ಸಿಗ್ತೀನಿ. ಸಾಂಗ್ ಸೌಂಡಲ್ಲಿ ಏನು ಕೇಳಿಸಲ್ಲ, ಬರ್ರಿ. ಫೈನಲಿ ಮುಗೀತು. ಇದು ಲಾಸ್ಟ್ ಸಲಲ್ಲಿ ಹೋಗಿ ಗಾಡಿ ಮರ್ಲಕ್ ನಿಲ್ಸ್ತೀನಿ. ಮರ್ಲಕ್ ನಿಲ್ಸಿದ್ಮೇಲೆ ವಿಡಿಯೋ ಎಂಡ್ ಮಾಡ್ತೀನಿ. ನೋಡಿ ಕೊಕ್ರೆಗಳು ಹೆಂಗ್ ಬಂದವೆ ಅಂತ. ಮುಗೀತು ನೋಡಿ, ಫಸ್ಟಿಗೂ ಈಗ್ಲಿಗೂ ಹೆಂಗ್ ಕಾಣ್ತೈತೆ ಅಂತ.
The next day.
ದೇವ್ರುಗಳೇ, ನೆನ್ನೆದೇ ಇದು ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ನೆನ್ನೆ ಮಂತಲ್ಲಿ ದೊಡ್ಡದು ಸಾಯಂಕಾಲ ನೈಟು ಲಾಗ್ ಎಂಡ್ ಮಾಡಿನಲ್ಲ, ಇಷ್ಟೇ ಇದು ನೋಡಿ ಬೇಕಾದ್ರೆ ಸಿಗ್ತೀನಿ ಅಂತ. ಇವಾಗ ಇಲ್ಲೇ ದೊಡಿತಾವ ನಮ್ಮ ಹುಡುಗ ಉದ್ದುದ ಹೊಡ್ಸಿದ್ನಲ್ಲ ಆ ಟ್ಯಾಕ್ಟ್ರಿಲಿ, ಮೈನ್ ಇದು ಮಹೀಂದ್ರ ಅಂತೀನಿ, ಪವರ್ ಟ್ರ್ಯಾಕಲ್ಲಿ ಗಂಟೆ ಲೆಕ್ಕದ್ದು. ಇದು ನಮ್ಮ ಹುಡುಗ ಟ್ಯಾಕ್ಟ್ರಿ, ಹಂಗಾಗಿ ಇದೇನು ಲೆಕ್ಕ ಇಲ್ಲ. ನಮ್ಮ ಟೈಮಿಂಗ್ ನಾವು ಹೊಡ್ಕೊಂತೀವಿ. ಬೆಳಗ್ಗೆ ಅರ್ಧ ಹೊಡೆದು ತುರುವೇಕೆರೆಗೆ ಹೋಗಿ ಬಂದು ತಿರ್ಗಾ ನೈಟ್ ಐದು ಗಂಟೆಗೆ ಬಂದು ಹೊಡೆದಿದ್ದು ಮನೆ ತಲ್ದ ಆ ಕಡೆ ಅರ್ಧ ಮಡಿಯ. ಈಗ ಹಂಗಾಗಿ ಈ ಕಡೆದ ಹೊಡೆಸ್ಬಿಟ್ಟು ನಾಳೆ ಲೋಡ್ ಬರುತ್ತೆ ಕುರಿಗೊಬ್ರದ್ದು ಗೈಸ್, ಎರಡು ಲೋಡು ಟೆನ್ ವೀಲಲ್ಲಿ. ಆ ಎರಡು ಲೋಡ್ನ ಇದು ಮಾಡಬೇಕು ಗೈಸ್, ಅನ್ಲೋಡ್ ಮಾಡಿಸಿ ಹಾಕಿಸ್ಬೇಕು. ಅಲ್ಲಿಗೆ ಇಲ್ಲಿಗೆ ಒಂದು ಹ್ಞೂ ಇಲ್ಲಿಗೆ ಒಂದು ಈ ತೋಟಕ್ಕೆ ಒಂದು ಆರು ಲೋಡ್ ಬೇಕು ಗೈಸ್. ಒಂದು ಆರು ಲೋಡ್ ಹಾಕಿ ಇನ್ನೊಂದು ಸಲ ಉದ್ದುದ ಹೊಡ್ಸೋದು ಗೈಸ್. ಇದರಲ್ಲಿ ಇವಾಗ ಗೌರ್ಮೆಂಟ್ ಗೊಬ್ಬರ ಹಾಕಿದ್ದೀನಲ್ಲ, ಈ ಗೊಬ್ಬರನ ಕಾಣಿಸ್ತಿರ್ಬೋದು ನಿಮಗೆ ಈ ಗೊಬ್ಬರ. ಇದವ್ರುಗಳೇ ಇಲ್ಲ ಇಲ್ಲ ಅಡ್ಡಡ್ಡ ಹೊಡೆಸ್ತಾ ಇದ್ದೀನಿ ನೋಡಿ. ನೇಗ್ಲು ನೋಡು ನೋಡು, ನೇಗ್ಲು ಆ ಕಡೆಗೆ ಹೋಗ್ತೈತೆ. ಮಳೆ ಇದಿರೋದಕ್ಕೂ ಅದಕ್ಕೂ ನೀಟಾಗಿ ಹರಿತೈತೆ ಗೈಸ್.
ನೋಡ್ಕೊಂಬಿಡಿ. ಬರ್ರಿ ಇವಾಗ ಇದು ನೋಡ್ದು ಸಿಗ್ತೀನಿ. ನಂಗೆ ಒಂಚೂರು ಮಂತಲ್ಲಿ ಕೆಲಸ ಐತೆ, ಹೋಗ್ಬಿಟ್ಟು ಬರ್ತೀನಿ ದೇವ್ರುಗಳೇ ಅಂತ ಹೇಳ್ತಾ ಹೋಗ್ಬಿಟ್ಟು ಬಂದಮೇಲೆ ಸಿಗ್ತೀನಿ ದೇವ್ರುಗಳೇ. ಮಂತಕ್ಕೆ ಹೋಗಿ ಬರ್ತೀನಿ ದೇವ್ರುಗಳೇ. ಇವನಿಗೆ ನೀರು ಇದನ್ನು ಕೊಟ್ಟು ಹೋಗ್ತೀನಿ ದೇವ್ರುಗಳೇ. ಟೈಮ್ ಬಂದು ಒಂಬತ್ತುವರೆ. ಇವಾಗ ಎಷ್ಟೊತ್ತಿಗೆ ಮುಗಿಸ್ಕೊಂಡು ನೋಡಬೇಕು. ಇದು ಅಡ್ಡಾಡ ಗಾಡಿ ಬೇರೆ ಕಟ್ಟಾಗ್ತಿಲ್ಲ ಎಮ್ ಎಫು, ಹಾಗಾಗಿ ನೋಡ್ಕೊಂಡು ಹೊಡಿಯೋಕೆ ಹೇಳಿದ್ದೀನಿ. ಹೊಡಿತಾ ಇರಲಿ ಬರ್ರಿ, ನಾವು ಮಂದಕ್ಕೆ ಹೋಗ್ಬಿಟ್ಟು ಬರೋಣ, ಅವ್ನ ಪಾಡಿಗೆ ಅವ್ನು ಹೊಡಿತಾ ಇರಲಿ ಅಂತ ಹೇಳುವ. ನಾನು ಹೊಡೆದೆ, ಹ್ಞೂ ಇದರಲ್ಲಿ ಹೊಡೆದಿದ್ದೀನಿ, ಇದರಲ್ಲೂ ಹೊಡೆದಿದ್ದೀನಿ ನಾನೇ. ಅವ್ನು ಹೊಡೆಯೋಕ್ಕಾಗಲ್ಲ ಹೊಡೆಯೋಕ್ಕಾಗಲ್ಲ ಅಂತಿದ್ದ. ನಾನು ಹಿಂಗೊಂದ್ಸತಿ ಹೋಗಿ ಬಂದು ತಿರ್ಗಾ ಅಲ್ಲೇ ಕಟ್ ಮಾಡ್ಕೊಂಡು ಹಂಗೊಂದ್ಸತಿ ಬಂದೆ, ನೀಟಾಗಿ ಅರ್ಧೈತೆ ನೋಡಿ. ನಾನು ಹೊಡೆದಿರೋ ತೋರಿಸ್ತೀನಿ ಬೇಕಾರೆ. ಇದೊಂದು ಹೊಡೆದಿದ್ದೀನಿ, ಇದೊಂದು ಹೊಡೆದಿದ್ದೀನಿ, ನೋಡ್ಕೊಳ್ಳಿ, ಎರಡು ಕಡೆನೂ ಹೊಡೆದೈತೆ. ಈಗ ಅವ್ನು ಹೊಡೆದಿರೋ ತೋರಿಸ್ತೀನಿ ಬರ್ರಿ ಇವಾಗ ನಿಮಗೆ ಲೆಕ್ಕಾಚಾರಕ್ಕೆ. ಹ್ಞೂ ನೋಡ್ರಿ, ಇದೇ ಅವ್ನು ಹೊಡೆದಿರೋದು. ಇಲ್ಲಿ ನೋಡ್ರಿ, ಬುಡ ಬಿಟ್ಟವನು ಆ ಕಡೆ ಬುಡನೂ ಬಿಟ್ಟೈತಿ. ನಾನು ಅದಕ್ಕೆ ಹಿಂಗೊಂದ್ಸತಿ ಹೋದೆ ರೈಟ್ ಸೈಡು, ಬರ್ಬೇಕಾದ್ರೆ ಹಂಗೊಂದ್ಸತಿ ಆ ರೈಟ್ ಸೈಡಲ್ಲಿ ಬಂದೆ, ಸರಿ ಆಯ್ತು. ಬನ್ನಿ ಇವಾಗ ನಾನು ಮಂತಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಂಬಂದ್ಬಿಟ್ಟು ಸಿಗ್ತೀನಿ ನಿಮಗೆ.
A few moments later.
ಅವನೇ ನಮ್ಮ ಹುಡುಗ ಅಡ್ಡಡ್ಡ ಹೊಡೆದು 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 ಮಾರಕ್ಕೆ ಸದ್ಯಕ್ಕೆ ಯಾವಾಗೂ ಏಟ್ ಮಾಡಿಲ್ಲ ದೇವ್ರುಗಳೇ. ಮಂತಕ್ಕೆ ಹೋಗಿ ಇವಾಗ ಬಂದೆ, ಇನ್ನೂ ತಿಂಡಿ ಕೂಡ ತಿಂದಿಲ್ಲ, ಹನ್ನೊಂದು ಗಂಟೆ ಆಗೈತೆ. ನೋಡಿ ಫುಲ್ ಹೊಡೆದವನೇ ನಮ್ಮ ಹುಡುಗ, ಯಾವಾಗೂ ಟಚ್ ಆಗಿಲ್ಲ ಗುರು, ಎಲ್ಲ ಒಂದೊಂದು ಕೇಕ ಇದು ಸಿಕ್ತಾಗ ಟಚ್ ಆಯ್ತು ಅಷ್ಟೇ. ನೋಡಿ ಎಷ್ಟು ಹೊಡೆದಿದ್ದು ನೋಡಿ. ಇವಾಗ ಬಂದಿದ್ದೀನಿ, ಇದನ್ನು ಮುಗ್ಸೋನೆ, ಅಲ್ಲಿಗೆ ಎರಡು ಗಂಟೆ ಆಗೈತೆ. ಈಗ ಮ್ಯಾಗಡಲ್ಲಿ ನಿಲ್ಸೋನ್ ಟ್ಯಾಕ್ಟ್ರಿಯ, ಹೋಗಿ ಅವನು ತಿಂಡಿ ತಿನ್ನೋಕೆ ಕೂತವನೆ, ಅದನ್ನು ಹೊಡಿಬೇಕು. ಒಂದು ಅಡಿಕೆ ಮರ ಬೀಳ್ಸೋನು ಹೋಗಿರೋದು, ಅದನ್ನ ಎತ್ತಾಕೊಂಡು ಬರಲ್ಲ ನೋಡಿ. ಇವಾಗ ಅಲ್ಲಿ ನಿಲ್ಸೋನೆ, ಇನ್ನು ಆ ಕಡೆ ಅರ್ಧ ಮಡಿ ಹೊಡಿಬೇಕು, ಈ ಕಡೆ ಮುಗ್ಸೋನೆಲ್ಲನ ಪೂರ್ತಿ ಕಂಪ್ಲೀಟಾಗಿ. ನೋಡಿ ಕೊಕ್ರೆಗಳು ಹೆಂಗೆ ಕೂತಿದ್ದಾವೆ ಅಂತಾನ. ಇದು ಫುಲ್ ತ್ಯಾವ ಕೆರೆ ನೀರು ಕಟ್ಟಿದ್ರು ಅಂತ ಹೇಳಿನಲ್ಲ ದೇವ್ರುಗಳೇ. ಕೆರೆ ನೀರು ಕಟ್ಟಿ ಇದು ಹೊಡ್ಯೋಕೆ ಆಗ್ತಿಲ್ಲ. ಗೊಬ್ಬರ ಹಾಕ್ಸಿದ್ಮೇಲೆ, ಕೋಳಿ ಗೊಬ್ಬರ ಹಾಕ್ಸಿದ್ಮೇಲೆ ಒಂದೇ ಸತಿ ಹೊಡೆಯೋಣ ದೇವ್ರುಗಳೇ. ಇವಾಗ ಬರ್ರಿ, ಇದು ನೋಡಿ ಇವಾಗ. ಇವಾಗ ನಾನು ಹತ್ತಿದ್ದೀನಿ ಒಂದು ಇದ್ರಲ್ಲಿ, ಅದ್ರಲ್ಲಿ ಹೋಗಿ ಅದ್ರಲ್ಲಿ ಬರಬೇಕು. ಬರ್ರಿ ಹೊಡೆಯೋಣ ಇದನ್ನ ಇವಾಗ. ಹೊಡೆದ್ಬಿಟ್ಟು ಸಿಗ್ತೀನಿ ದೇವ್ರುಗಳೇ.
A few inches later.
A few inches later.
ನೋಡಿ ದೇವ್ರುಗಳೇ, ಇವಾಗ ಇಳ್ದಿದ್ದೀನಿ ನಾನು. ಇಷ್ಟು ಹೊಡೆದು ಹೊರ್ದನ ಅವನೇ ಹೊಡಿಲಿ ಇವಾಗ. ಮೈಕೈ ನೋವು. ಬ್ಲೂಟೂತ್ ಆಫ್ ಮಾಡ್ತೀನಿ, ಒಂದ್ರಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ ದೇವ್ರುಗಳೇ. ಆಫ್ ಆಯ್ತು ನೋಡಲಿ. ನೀವಾಗ ಹೊಡಿಲಿ ಅವನು. ಇದೊಂದು ಅರ್ಧ ಮಡಿ ಐತೆ, ಇನ್ನೂ ತಿಂಡಿ ಬೇರೆ ತಿಂದಿಲ್ಲ ಇಬ್ಬರು. ತಿಂಡಿ ತಿಂದು ಕೆಳಗಡೆ ಹೊಡೆದ್ರೆ ಹೋಯ್ತು, ಮುಗೀತು ಕೆಲಸ. ಹುಡುಗ ಈ ಕಡೆ ಹೊಡಿತಾವನೆ. ಇವಾಗ ಹೋಗ್ಬೇಕು ಇದನ್ನು ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗಿ ಮೊಂತಲ್ಲಿ ಹೋಗಿ ತಿಂಡಿ ತಿಂದು ಆ ತೆಂಗಿನ ಗಿಡ ಒಂದು ಸಾಲು ಹೊಡಿಬೇಕು. ನೋಡೋಣ ಬರ್ರಿ, ಇವಾಗ ಇದನ್ನು ಮುಗಿಸ್ಲಿ ಅವನು.
One hour later.
Finally ಆ ಮಡಿ ಮುಗೀತು. ಇವಾಗ ಈ ಮಡಿಲಿ ಇದೊಂದು ಅಡಿಕೆ ಮರ ಎಳಿ ಅಂತ ಹೇಳಿತೀನಿ. ಅಡಿಕೆ ಮರ ಹೋಗಿರೋದು ಬೀಳ್ಸವನೆ. ಇವಾಗ ಇದು ನೋಡಿದ್ಬಿಟ್ಟು ಫಸ್ಟ್ ಹೋಗಿ ತಿಂಡಿ ತಿನ್ಬೇಕು ದೇವ್ರುಗಳೇ. ಇಲ್ಲಿಗೆ ಬಾ, ಇಲ್ಲಿಗೆ ಬಾ. ಹಾಂ, ಅದು ನೋಡಿ, ಅದನ್ನ ಅದು ನೋಡಿಲಿ ಅವನೊಂದು ನೋಡಿ. ನೋಡಿ ದೇವ್ರುಗಳೇ, ಇವು ಅಡಿಕೆ ಮರಕ್ಕೆ ಹಾಕು ಅಂತ ಹೇಳಿದ್ದೀನಿ, ಬಂದು ಹಾಕ್ಲಿ. ಬಾಯ್ ನಾ ಇದಕ್ಕೆ. ಫೈನಲಿ ಇದು ಅಡಿಕೆ ಗಿಡದ ಮುಗೀತು. ಇವಾಗ ಹೊರಟಿದ್ದೀವಿ ಟ್ಯಾಕ್ಟ್ರಿ ತಗೊಂಡು. ಬರ್ರಿ ಇವಾಗ ಸೀದಾ ಹೋಗೋಣ ಟ್ಯಾಕ್ಟ್ರಿ ತಗೊಂಡು ಮಂತಕ್ಕೆ ಅಂತ ಹೇಳ್ತಾ ಇವಾಗ ಸೀದಾ ನೋಡಿ ಟ್ಯಾಕ್ಟ್ರಿನ ಅವನು ಹಿಂದೆ ತಾಂಬತ್ತವನೆ, ನಾನು ಹಿಂದೆ ಹೋಗ್ತೀನಿ.
A few moments later.
ತೋಟಕ್ಕೆ ಬಂದು ಊರ್ ಮುಂದ್ಗಡೆ ತೋಟಕ್ಕೆ ಗೊಬ್ಬರ ಹಾಕ್ಸಿರೋದೆಲ್ಲ ಹಂಗೆ ಇರೋದಕ್ಕೆ ಇದ್ರಲ್ಲಿ ಒಂದು ಸಾಲು ಹೋದ, ಈಗ ಇದ್ರಲ್ಲಿ ಒಂದು ಸಾಲು ಬರ್ತಾವನೆ. ಇದು ಮಾಡೋದು ಬಿಟ್ಟು ನಾನು ಇನ್ನೂ ತಿಂಡಿ ಕೂಡ ತಿಂದಿಲ್ಲ, ನಾನು ತಿಂದಿಲ್ಲ, ಅವನು ತಿಂದಿಲ್ಲ ನಮ್ಮ ಹುಡುಗ. ಹಾಗಾಗಿ ಇವಾಗ ತಿಂಡಿ ತಿಂದು ಬರೋಣ ಅಂತ ಹೋಗ್ತಾ ಇದ್ದೀನಿ. ತಿಂಡಿ ತಿಂದು ಬಂದ್ಮೇಲೆ ಸಿಗ್ತೀನಿ. ನೋಡ್ರಿ ಗೊಬ್ಬರ ಎಲ್ಲ ಹಂಗಂಗೆ ಐತೆ ಹಾಕಿರೋದು. ಇದಕ್ಕೆ ಆ್ಯಕ್ಚುಲಿ ಮೂರು ಮೂರು ಕೆ ಜಿ ಬಿದ್ದೈತಿ ತೆಂಗಿನ ಮರ ಗೊಬ್ಬರಗಳು. ಹಾಗಾಗಿ ಇವನು ಹೊಡಿತಾ ಇರಲಿ ಇದನ್ನ. ಫಸ್ಟ್ ಹೋಗಿ ತಿಂಡಿ ತಿಂದು ಬರ್ತೀನಿ ನಾನು. ತಿಂಡಿ ತಿಂದು ಬಂದು ಬೇಕಾದ್ರೆ ಇವನಿಗೆ ತಿಂಡಿ ಕಳಿಸ್ತೀನಿ.
A few moments later.
ತಿಂದು ಬರೋದ್ರೊಳಗೆ ಫೈನಲಿ ಇದನ್ನ ಮುಗ್ಸೋನೆ, ಅದನ್ನ ಮುಗ್ಸೋನೆ ಎಲ್ಲೋ ಗೊತ್ತಿಲ್ಲ. ಈಗ ಆ ಕಡೆಗೆ ಹೋಗ್ತಾವನೆ ಟ್ಯಾಕ್ಟ್ರಿ ತಗೊಂಡು. ಇದು ನಿನ್ನೇನು ಹೊಡೆದವನೆ, ಈಗ ಅಲ್ಲಿ ಕೆಳಗಡೆ ಹೊಡಿತಾವನೆ. ಅಡ್ಡಡ್ಡ ಹೊಡೆದ್ರೆ ಇದು ಸರಿ ಆಗುತ್ತೆ. ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಕುರಿದೆ ಅನ್ನೋದೇ ಬರುತ್ತೆ ಗೈಸ್. ಕೋಳಿ ಗೊಬ್ಬರ ಹಾಕ್ಸಿ ಅಡ್ಡಡ್ಡ ಹೊಡೆದ್ರೆ ಇದು ಸರಿ ಆಗುತ್ತೆ ದೇವ್ರುಗಳೇ. ಬರ್ರಿ ಇವಾಗ ನೋಡಿ ಹೊಡೆದವನು ಇದನ್ನ, ಹೊಡೆದಂಗೆ ಕಾಣಲ್ಲ. ಈಗ ಗೊಬ್ಬರ ಎಲ್ಲ ಅಲ್ಲಿ ಒಂದೂವರೆ ಅಷ್ಟೊತ್ತಿಗೆ ಮುಗೀತು. ಇದು ಮುಗ್ದು ಅದು ಮುಗ್ದೈತೆ. ಇವಾಗ ಇದೊಂದು ಚೂರು ತ್ಯಾವ ಐತೆ, ಹೊಡೆದ್ಬಿಟ್ಟು ಬಿಡಪ್ಪ, ಆಮೇಲೆ ಇನ್ನೊಂದ್ಸತಿ ಹೊಡ್ಕೊಳಣ ಅಂತ ಹೇಳಿದ್ವಿ. ಅದಕ್ಕೆ ಹೊಡಿತವನೆ. ಈಗ ಮುಗಿಸಿ ನಮ್ಮ ಹುಡುಗರ ಟ್ಯಾಕ್ಟ್ರಿ ಅಲ್ವಾ, ಅವ್ರು ಇವ್ರಿಗೆ ಬೇಕಂತೆ, ಮಣ್ಣು ಹೊಡಿಯೋಕೆ ಆಗಲ್ಲ ಇವತ್ತು ಗೈಸ್. ಇವ್ನು ಹೊಡಿಲಿ ಬರಲಿ ಇವನು. ನೋಡಿ ಇನ್ನ ಏನ್ ತ್ಯಾವ ಐತೆ ಅಂತ ಇದ್ರಲ್ಲಿ. ಮಾನಸ ಗಂಗೆ ನೋಡಿದವ್ರುಗಳೇ ಹೊಡಿತಾವನೆ, ಹೊಡಿಲಿ ಬರ್ರಿ. ಇನ್ನೇನು ಇನ್ನೊಂದು ಎರಡು ಸಾಲ ಬಂದ್ರೆ ಮುಗೀತಿತ್ತು. ಫೈನಲಿ ಮುಗ್ದೋ ಮುಗ್ಸವನೆ ಈ ಮಡಿನುವ. ಬನ್ನಿ ಇವಾಗ ಅವರಿಗೆ ಟ್ಯಾಕ್ಟ್ರಿ ಕೊಟ್ಟು ಕಳ್ಸೋಣ. ಇವತ್ತು ಮಣ್ಣು ಹೊಡಿಯೋಕೆ ಆಗಲ್ಲ ಗೈಸ್, ನಾಳೆ ಹೊಡೆಯೋಣ ಅಂತ ಹೇಳ್ತಾ ಇವಾಗ ಸದ್ಯಕ್ಕೆ ಬರ್ರಿ. ಇವಾಗ ಮಂತಕ್ಕೆ ಹೋಗ್ಬಿಟ್ಟು ಲಾಗ್ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ಗೈಸ್ ಬರ್ರಿ ಇವಾಗ ಹೋಗೋಣ. ಇವಾಗಿನ ತಿಂಡಿ ಒಂದು ಅದು ಲೈಟಾಗಿ ತಿನ್ಕೊಂಬಂದೆ, ಅಲ್ಲೇ ಒಂದೂವರೆ ಆಗೈತೆ. ಹಂಗಾಗಿ ಬರ್ರಿ ಇವಾಗ ಹೋಗೋಣ ಸೀದಾ ಮನೆ ಹತ್ರ, ಮಂತಕ್ಕೆ ಹೋಗ್ಬಿಟ್ಟು ಸಿಗ್ತೀವಿ. ಫೈನಲಿ ಹೊಡೆದು ಮುಗೀತು. ಒಂದೊಂದು ಸಾಲು ಹೊಡೆದಿದ್ದೀವಿ. ಗೊಬ್ಬರ ಹಾಕಿದ್ಮೇಲೆ ಇನ್ನೊಂದು ಸಾಲು ಹೊಡಿಬೇಕು. ಇಷ್ಟೇ ವೀಡಿಯೋ ಬರೋದ ಬಾಯ್. ನಾಳೆ ಗೊಬ್ಬರ ಬಂದಮೇಲೆ ಅದನ್ನು ಲಾಗ್ ಶೂಟ್ ಮಾಡ್ತೀನಿ, ಅದು ಮುಂದಿನ ಲಾಗಲ್ಲಿ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಗೈಸ್.
ಅಲ್ಟಿ.